ಇದನ್ನ ಗಮನಿಸಿ, ಇದರಿಂದ ಬರುವಂತ ಒಂದು ಎಜುಕೇಶನ್ ಅಲ್ಲಿ ಅವೇರ್ನೆಸ್ ಅಲ್ಲಿ ನೀವು ತಿಳ್ಕೊಂಡು ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ ಅವರಿಗೆಲ್ಲ ತಿಳುವಳಿಕೆ ಕೊಡುವಂತ ವಿಚಾರ ನೀವು ಮಾಡ್ಬೇಕಾಗಿದೆ ಈಗಿನ ದಿನದಲ್ಲಿ. ಯಾಕಂದ್ರೆ ಹೆಲ್ತ್ ಅವೇರ್ನೆಸ್ ಬಹಳ ಮುಖ್ಯ. ಎಷ್ಟೋ ಜನ ಅದ್ರ ಬಗ್ಗೆ ತಿಳುವಳಿಕೆ ಇಲ್ದಲೆ ತುಂಬಾ ತೊಂದರೆ ಒಳಗಾಗ್ತಾರೆ ಮತ್ತು ಶೋಷಣೆಗೆ ಒಳಗಾಗ್ತಾರೆ. ಈಗ ನಮ್ಮ department H D Chandrashekhar sir ಅವರು ಸೂತ್ರಧಾರಿ ಈ ನಾಟಕಕ್ಕೆ.
ರಮೇಶಪ್ಪನ್ಗೆ ಒಂದು ಮಾನಸಿಕ ಕಾಯಿಲೆ ಬಂದಿದೆ. ಅದಕ್ಕೋಸ್ಕರ ಈಗ ಇ ಎಸ್ ಐ ಆಸ್ಪತ್ರೆ ಒಂದು ಮಾನಸಿಕ ಚಿಕಿತ್ಸಾಲಯ ಇದೆ. ಡಾಕ್ಟರ್ ಧನಂಜಯ ಅಂತ ಇದ್ದಾರೆ. ಅವರ ಹತ್ರ ಈ ರಮೇಶಪ್ಪನ ಕರ್ಕೊಂಡು ಹೋಗ್ತಾರೆ. ಈ ದೃಶ್ಯದಲ್ಲಿ ಡಾಕ್ಟರ್ ಧನಂಜಯ ಇದ್ದಾರೆ.
ಹೆಂಗಿದಾನ ಅವನು? ಏನ್ ಮಾಡ್ತಾನ ಅವನು?
ಏನು ಕಾಣಲ್ಲ ಡಾಕ್ಟ್ರೆ, ಆದ್ರೆ ನಂಗೆ ನನ್ನ ಬಗ್ಗೆ ಯಾರ್ಯಾರು ಏನೇನ್ ಮಾತಾಡ್ತಾರೆ ಎಲ್ಲ ನನಗೆ ಬಂದು ಕಿವಿಲಿ ಹೇಳ್ತಾರೆ ಡಾಕ್ಟ್ರೆ.
ಹಾ ಹಾ ಹ್ಮ್ ಹ್ಮ್ ಹೌದಾ? ಏನ್ ಹೇಳ್ತಾರೆ?
ನನ್ನ ಡಾಕ್ಟ್ರೆ, ನನ್ನ ಇವರೆಲ್ಲ ಸೇರಿಸಿ ಸಾಯಿಸ್ಬಿಡ್ತಾರೆ ಡಾಕ್ಟ್ರೆ.
ಸಾಯಿಸ್ತಾರಂತ. ಹ್ಮ್ ಮತ್ತೆ
ನನ್ನ ಊಟದಲ್ಲೆಲ್ಲ ವಿಷ ಹಾಕ್ತಾರೆ ಡಾಕ್ಟ್ರೆ.
ವಿಷ ಹಾಕ್ತಾರಾ?
ನನಗೆ ಯಾರ್ಯಾರು ಎಲ್ಲರೂ ಬಂದೆಲ್ಲ ಹೇಳ್ತಾರೆ ಡಾಕ್ಟ್ರೆ.
ಹೌದಾ? ಹಾ, ಈಗ ಹಾಸ್ಪಿಟ್ಲಿಗೆ ಬಂದಿದ್ಯಲ್ವಾ, ಒಂದ್ ಸ್ವಲ್ಪ ಚೆಕಪ್ ಮಾಡಕ್ಕಿದೆ ಆಯ್ತು. ಮತ್ತೆ ಅಲ್ಲಿ ಒಂಚೂರು ಪ್ರಶ್ನೆಗಳು ಕೇಳ್ತಾರೆ, ಚೆಕಪ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಏ ಚೇತನ್ ಬಾರಪ್ಪ ಇಲ್ಲಿ, ಇವನ್ನ ಚೆಕಪ್ ರೂಮಿಗೆ ಕರ್ಕೊಂಡು ಹೋಗಾಯ್ತಾ? ಹೋಗಿ
ಡಾಕ್ಟ್ರೆ, ನಿಮ್ನ ನಂಬಿನೇ ಬಂದಿದೀವಿ, ಹೇಗಾದ್ರೂ ವಾಸಿ ಮಾಡಿ.
ಆಯ್ತಮ್ಮ, ನೀವು ಧೈರ್ಯ ಇಟ್ಕೊಳ್ಳಿ, ಎಲ್ಲ ಗುಣ ಮಾಡೋಣ. ಇವನಿಗೆ ಮಾನಸಿಕ ಸಮಸ್ಯೆ ಇದ್ದಂಗಿದೆ, ಇದಕ್ಕೆ ಸ್ಕಿಜೋಫ್ರೇನಿಯಾ ಅಂತ ಹೇಳ್ತಾರೆ.
ಡಾಕ್ಟ್ರೇ, ವಾಸಿಯಾಗುವಂಥ ಕಾಯಿಲೆನಾ?
ಹೌದಪ್ಪ, ವಾಸಿಯಾಗುತ್ತೆ. ಅರ್ಧ ಪ್ರತಿಶತ ಜನಕ್ಕೆ ಇದು ವಾಸಿಯಾಗುತ್ತೆ. ಇನ್ನು ಮಿಕ್ಕಿದವರಲ್ಲಿ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಆದ್ರೆ ಕಂಟ್ರೋಲಿಗಂತೂ ಬರುವಂಥದ್ದು ನಿಜ, ಮಾತ್ರೆ ಕೊಟ್ಟು.
ಡಾಕ್ಟ್ರೇ, ಹಾಗಿದ್ರೆ ಈ ಸ್ಕಿಜೋಫ್ರೀನಿಯಾ ಅಂತ ನೀವು ಹೇಳ್ತಾ ಇದ್ದೀರಾ, ಈ ಕಾಯಿಲೆ ಗುಣಲಕ್ಷಣಗಳಾದ್ರೂ ಏನು ಅಂತ?
ಗುಣಲಕ್ಷಣಗಳು ನೀವೇ ನೋಡಿದ ಹಾಗೆ ಕ್ಲಾಸಿಕಲ್ ಕೇಸ್ ಏನನ್ನು ನೋಡಿದ್ರಿ? ಕಿವಿಗೆ ಕೇಳುವಂಥದ್ದು ಯಾರಿಗಾದ್ರೂ ಕೇಳಿಸ್ತಿತ್ತ? ಅವನಿಗೆ ಕೇಳುವಂಥದ್ದು ನನಗಂತೂ ಕೇಳಲಿಲ್ಲ, ನಿಮಗೆಲ್ಲ ಕೇಳ್ತಿತ್ತಾ? ಇಲ್ಲ, ಆದ್ರೆ ಅವನಿಗೆ ಮಾತ್ರ ಕೇಳ್ತಿತ್ತು. ಮತ್ತೆ ಏನೇನೋ ಮಾತಾಡುವುದು, ಮಾತಿಗೆ ಒಂದೊಂದು ಒಂದೊಂದು ಮಾತಿಗೆ ಅದಕ್ಕೆ ತಾಳ್ಮೇಳನೇ ಇರೋದಿಲ್ಲ. ಮತ್ತೆ ಮಾತಾಡ್ಲಿಕ್ಕೆ ಹೋದ್ರೆ, ಗಲಾಟೆ ಮಾಡ್ಲಿಕ್ಕೆ ಹೋದ್ರೆ ದೊಡ್ಡ ದೊಡ್ಡ ಮಾತಾಡುವುದು, ಏನೇನೋ ಮಾತಾಡುವುದು, ಅತಿಮಾನುಷವಾದ ಚಿಂತನೆ. ಮತ್ತೆ ನೀವು ನೋಡಿದ ಹಾಗೆ ಅವನ ಆರೈಕೆ, ಅವನ ಹೇಗಿದ್ದ ಅವನು, ಸ್ನಾನ ಇಲ್ಲ, ಏನೂ ಇಲ್ಲ, ಹಾಗೆ ತನ್ನ ದೇಹದ ಮೇಲೆ ಆರೈಕೆಯೇ ಇರೋದಿಲ್ಲ. ಮತ್ತೆ ಅವನು ಮಾತಾಡ್ತಿದ್ದಾನೆ, ಮಾತಾಡ್ತಿರುವಾಗ ಅವನಲ್ಲಿ ನೀವು ನೋಡ್ತಿರಬಹುದು ಏನೇನೋ ಬರುವಂಥದ್ದು, ಏನೇನೋ ಮಾತಾಡುವಂಥದ್ದು. ಮತ್ತೆ ವಿಚಿತ್ರವಾಗಿರುವಂಥ ಸಂಗತಿ ಏನಂದ್ರೆ, ಇಲ್ಲಿ ಅವನಲ್ಲಿ ಒಂದು ರೀತಿಯಾಗಿರುವಂತಹ ತಾನೇ ಸರ್ವಶ್ರೇಷ್ಠ, ಮತ್ತೆ ಎಲ್ಲರಲ್ಲೂ ಸಂಶಯ ಪ್ರವೃತ್ತಿ, ಮುಖದಲ್ಲಿ ಭಾವನೆ ಇರೋದಿಲ್ಲ. ಆ ರೀತಿಯಾಗಿರುವಂತಹ ಒಂದಷ್ಟು ಲಕ್ಷಣಗಳು ಇವನಲ್ಲಿ ಕಂಡು ಬರುತ್ತದೆ.
ಆಗ್ಲಿ ಡಾಕ್ಟ್ರೆ. ಹಾಗಿದ್ರೆ ಈ ಕಾಯಿಲೆನ ನಿಯಂತ್ರಣದಲ್ಲಿ ಇಡೋದಾದ್ರೂ ಹೇಗೆ ಅಂತ?
ನಿಯಂತ್ರಣದಲ್ಲ, ಈಗ ಇದು ಕಾಯಿಲೆ ಅಲ್ವಾ? ಈಗ ಕಾಯಿಲೆ ಬಂದಾಗ ನಾವು ಮಾತ್ರೆ ಕೊಡ್ತೇವೆ.
ಖಂಡಿತ.
ಮಾತ್ರೆ ಕೊಟ್ಟಾಗ ನೀವೇನ್ ಮಾಡ್ತೀರಾ? ಟೈಮ್ ಟೈಮಿಗೆ ತಗೊಳ್ತೀರಾ. ಅದೇ ರೀತಿಯಲ್ಲಿ ಇವನಿಗೂ ಟೈಮ್ ಟೈಮಿಗೆ ಮಾತ್ರೆಯನ್ನು ಕೊಡಬೇಕು.
ಆಗ್ಲಿ.
ಮತ್ತೆ ಸಮಾಜದಲ್ಲಿ ಅವನೇನೋ ವಿಚಿತ್ರವಾಗಿ ಆಡ್ತಿದ್ದಾನೆ, ಆದ್ರೆ ಅವನಿಗೆ ಗೊತ್ತಿರಬೇಕಲ್ಲ ತಾನು ವಿಚಿತ್ರವಾಗಿ ಆಡ್ತಿದ್ದಾನೆ ಅಂತ.
ಹಾ,
ಈಗ ಏನ್ ಮಾಡ್ಬೇಕು? ಸಮಾಜದಲ್ಲಿ ಅವನು ಎಂದಿನಂತೆ ಅವನನ್ನು ನೋಡಬೇಕು. ಮತ್ತೆ ಮನೆಯಲ್ಲಿ ಹೀಯಾಳಿಸುವಂಥದ್ದು, ತೆಗಳುವಂಥದ್ದು ಮಾಡಬಾರದು. ಅದೇ ರೀತಿಯಲ್ಲಿ ಅವನನ್ನ ತುಂಬಾ ಪ್ರೀತಿ ಮಾಡುವಂಥದ್ದು, ಕೆಲಸನೇ ಕೊಡದಿರುವಂಥದ್ದು ಹಾಗೂ ಮಾಡಬಾರದು. ಹಂಗಿದ್ರೆ ಏನ್ ಮಾಡ್ಬೇಕಪ್ಪ? ಏನಿಲ್ಲ, ಮನೆಯಲ್ಲಿ ಎಲ್ಲ ಚಟುವಟಿಕೆಗಳಾಗ್ತಾವಲ್ಲ, ಅದರಲ್ಲಿ ಅವನನ್ನು ಕೂಡ ಭಾಗವಹಿಸ್ಕೊಂಡ್ರೆ ಸರಿ ಆಗುತ್ತೆ.
ಆಗ್ಲಿ ಡಾಕ್ಟರ್, ಆಯ್ತು.
ಆಯ್ತು, ಈಗ ಒಂದು ತಿಂಗಳಾದ ಮೇಲೆ ನೀವು ಚೆಕಪ್ಪಿಗೆ ಬರಬೇಕು.
ಆಗ್ಲಿ ಡಾಕ್ಟರ್, ಕರ್ಕೊಂಡು ಬರ್ತೀನಿ.
ನಮಸ್ಕಾರ.
ನಮಸ್ಕಾರ ಡಾಕ್ಟ್ರೆ, ಹೇಗಿದ್ದೀರಾ?
ನಮಸ್ಕಾರಪ್ಪ.
ಚೆನ್ನಾಗಿದ್ದೀರಾ?
ನಾನಪ್ಪ, ನಾ ಚೆನ್ನಾಗಿದ್ದೀನಿ, ನೀ ಹೇಗಿದ್ಯಾ?
ಏ ಚೆನ್ನಾಗಿದ್ದೀನಿ ನೋಡಿ ಡಾಕ್ಟ್ರೆ, ಫಸ್ಟ್ ಕ್ಲಾಸ್.
ಹಾ, ಚೆನ್ನಾಗಿದ್ಯಪ್ಪ. ಹೆಂಗಿದಾರಮ್ಮ? ಹೆಂಗ್ ಚೆನ್ನಾಗಿ ಕಾಣಿಸ್ತಿದ್ದಾನೀಗ?
ಎಷ್ಟೋ ಸುಧಾರಿಸಿದ್ದಾರೆ ಡಾಕ್ಟ್ರೇ, ಆದ್ರೆ ಈ ನಿದ್ದೆ ಮಾತ್ರ ಜಾಸ್ತಿ.
ಹಾ, ಹೌದಾ? ಈ ನಿದ್ದೆ ಅಲ್ಲ, ಈ ಮಾನಸಿಕ ಕಾಯಿಲೆ ಕೊಡುವಂತ ಮಾತ್ರೆಗಳಿದಾವಲ್ಲ, ಅದರಿಂದ ಸೈಡ್ ಎಫೆಕ್ಟ್ ಅಂತ ಹೇಳ್ಬೋದು. ಎಲ್ಲ ಅಡ್ಜಸ್ಟ್ ಆಗುತ್ತೆ ಬಿಡಿ, ಪದೇ ಆಗ್ತಾ ಆಗ್ತಾ.
ಓ ನಿದ್ರೆಗ ಡಾಕ್ಟ್ರೆ?
ಅಲ್ಲಪ್ಪ, ಮಾತ್ರೆಗೆ.
ಓ ಮಾತ್ರೆಗ?
ಹಾ, ಆಯ್ತು, ಎಲ್ಲ ಸರಿಯಾಗಿ ಎಲ್ಲ ಚೆನ್ನಾಗಿ ಆಗಿದೆ ಅಂತ ನಾನು ಭಾವಿಸ್ತೇನೆ.
ಡಾಕ್ಟ್ರೆ, ನೀವೇ ನಮ್ ಪಾಲು ದೇವ್ರು. ನನ್ ಸಂಸಾರದ ಬಾಗಿಲು ಮುಚ್ಚೇ ಹೋಯ್ತು ಅನ್ಕೊಂಡಿದ್ದೆ, ನಿಮ್ಮ ದಯೆಯಿಂದ ಆ ಬಾಗಿಲು ತಿರ್ಗಾ ತೆರೆದಿದೆ. ತುಂಬಾ ಉಪಕಾರ ಡಾಕ್ಟ್ರೆ.
ಹೀಗೆ ಒಂದು ರೀತಿಯಾಗಿರುವಂತಹ ಮನಸ್ಥಿತಿ ಇಟ್ಕೊಂಡು ಬಂದ್ರಲ್ವಾ, ಅದೇ ವಿಶೇಷ.
ನಮ್ಮ R E S I C ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳು ಒಂದು ಬೀದಿ ನಾಟಕ ಮಾಡಿ ಜನರಿಗೆ ಅರಿವು ಮೂಡಿಸೋದಕ್ಕೆ ಒಂದು ಸಹಾಯ ಮಾಡಿದ್ದಾರೆ. ಅದಕ್ಕೆ ನಮ್ಮ ಡೀನ್ ಡಾಕ್ಟರ್ ಸಂಧ್ಯಾ ಅವರು ಸಹಕರಿಸಿದ್ದಾರೆ ಮತ್ತು ಇದನ್ನು ತುಂಬ ಚೆನ್ನಾಗಿ ಮಾಡಿದರು. ಈ ವರ್ಷದ ಘೋಷವಾಕ್ಯ celebrating the power of community kindness, ಅಂದರೆ ಸಮುದಾಯದ ದಯೆಯ ಶಕ್ತಿಯನ್ನು ಆಚರಿಸುವುದು. ಅಂದರೆ ಸಮುದಾಯದವರು ಮಾನಸಿಕ ಕಾಯಿಲೆ ಅಂದರೆ ಈ ಚಿತ್ತವಿಕಲತೆ ಅನ್ನೋ ಕಾಯಿಲೆ ಬಗ್ಗೆ ತಿಳಿದುಕೊಂಡು ಅರಿವು ಪಡೆದುಕೊಂಡು ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿದ್ದರೆ ನಿಮ್ಮ ದಯೆಯ ಮುಖಾಂತರ ಯಾವುದೇ ಭೇದ ಭಾವ ಮಾಡದೆ ಅವರಿಗೆ ಚಿಕಿತ್ಸೆ ದೊರಕಿಸೋದಕ್ಕೆ ಸಹಾಯ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ಕೋರ್ಕೊಳ್ತೇನೆ.
ಸರ್, ಈ ತರ ಕಾಯಿಲೆಗಳು ಕಾಣಿಸ್ಕೊಳಕ್ ಏನ್ ಪ್ರಮುಖವಾದ ಕಾರಣ ಇದೆ?
ಇದು ಒಂದು ಮಿದುಳಿನ ಕಾಯಿಲೆ. ಮಿದುಳಿನಲ್ಲಿ ಕೆಲವು ರಾಸಾಯನಿಕ ವಸ್ತುಗಳಿರುತ್ತೆ, ಡೋಪಮಿನ್ನು, ಸೆರೆಟೋನಿನ್. ಈ ರಾಸಾಯನಿಕ ವಸ್ತುಗಳು ಮಿದುಳಿನಲ್ಲಿ ಏರುಪೇರಾಗೋದ್ರಿಂದ ಈ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು.
ಸಂಪೂರ್ಣ ಗುಣಪಡಿಸ್ಬೋದಾ ಈ ಕಾಯಿಲೆ?
ಅರ್ಧದಷ್ಟು ಜನ ಸಂಪೂರ್ಣ ಗುಣಪಡಿಸ್ಬೋದು, ಇನ್ನು ಅರ್ಧ ಜನ ಕಂಟ್ರೋಲ್ ಅಂತೂ ಬರೋದಂತೂ ಗ್ಯಾರಂಟಿ. ಅಷ್ಟು ಒಳ್ಳೆ ಉತ್ತಮವಾದ ಔಷಧಿಗಳಿದೆ. ಔಷಧಿಗಳಿಂದ ಯಾವುದೇ ಸೈಡ್ ಎಫೆಕ್ಟ್ ಬಗ್ಗೆ ಭಯ ಪಡೋದು ಬೇಡ. ಸರಿಯಾಗಿ ಪರಿಶೀಲಿಸಿ ಅವರಿಗೆ ತಕ್ಕಂಥ ಔಷಧಿನ ನಮ್ಮ ವಿಭಾಗದಲ್ಲಿ ಕೊಡ್ತೀವಿ. ಇ ಎಸ್ ಐ ಸಿ ಬಂದರೆ ಫ್ರೀಯಾಗಿ ಕೊಡ್ತೀವಿ, ಬಟ್ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಲಭ್ಯವಿದೆ.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ.
Reach Root premium hair oil.
World Schizophrenia Day ಇದೊಂದು ಮಾನಸಿಕ ಕಾಯಿಲೆ. ಇದರ ಬಗ್ಗೆ ಅರಿವು ಮೂಡಿಸೋ ಪ್ರಯತ್ನವಾಗಿ ನಾವು ಇಲ್ಲಿ ಒಂದು ಬೀದಿ ನಾಟಕವನ್ನು ಮಾಡಿದ್ದೇವೆ. ನಮ್ಮದೇ ವಿ- ವೈದ್ಯಕೀಯ ವಿದ್ಯಾರ್ಥಿಗಳು, ಇಲ್ಲಿ ನೆರೆದಿರುವ ಪೇಷಂಟ್ಸು ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸು ಇದನ್ನು ನೋಡಿದ್ದಾರೆ. ಶಿಜೋಫ್ರೇನಿಯಾ ಅನ್ನೋದನ್ನು ಹೇಗೆ, ಆ, ಗುಣಲಕ್ಷಣಗಳು ಹೇಗೆ ಬರುತ್ತವೆ, ಅದನ್ನು ಹೆಂಗೆ ಕಂಡುಹಿಡಿಯೋದು ಮತ್ತು ಅದನ್ನು ಹೇಗೆ ಆ, ಗುಣಪಡಿಸಬಹುದು ಅಥವಾ ಅದು ಅನುವಂಶಿಕವೇ, ಇಂತಹ ಅನೇಕ ಡೌಟ್ಸು ನಮ್ಮೆಲ್ಲರಲ್ಲೂ ಇರುತ್ತೆ. ಈ ಇದನ್ನು ತಿಳಿ ಹೇಳುವಂಥ ಒಂದು ಪ್ರಯತ್ನನ ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಮನೋರೋಗ ವೈದ್ಯದ ಆ, ವಿ- ಆ, ಇಲಾಖೆಯ ಡಾಕ್ಟರ್ಗಳು ಈ ದಿವಸ ಮಾಡಿದ್ದೇವೆ.
ಸಿಜೋಫ್ರೀನಿಯಾ ಅಂತಂದ್ರೆ ಕನ್ನಡದಲ್ಲಿ ಚಿತ್ತ ವಿಕಲತೆ ಅಂತ ಕರಿತೇವೆ. ಈ ಚಿತ್ತವಿಕಲತೆಯಲ್ಲಿ ನಮ್ಮ ಒಂದು ವಾಸ್ತವಿಕತೆಗೆ ಅನುಗುಣವಾಗಿರುವಂಥ ಒಂದು ವಿಚಾರಗಳು ಬರ್ತದೆ. ಈಗ ವಾಸ್ತವಿಕತೆಗೆ ಅನುಗುಣವಾಗಿ ನೀವು ಅಲ್ಲಿ ನಿಂತಿದ್ದೀರಾ, ನಾವು ಮಾತಾಡ್ತೀನಿ, ಇಲ್ಲಿ ಯಾರೋ ಬೇರೆ ಕಡೆ ಇಲ್ಲ, ಯಾರೂ ಇಲ್ಲ, ಸುಮ್ಮನೆ ನಾ ಏನೋ ನಮ್ಮ ಒಂದು ಭಾವನೆಯಲ್ಲಿ ನಮ್ಮ ಒಂದು ಮೆದುಳಲ್ಲಿ ಮೂಡುತ್ತೆ ಅಲ್ಲಿ ಯಾರೋ ಒಬ್ರು ಇದ್ದಾರೆ ಅಂತೇಳಿ. ಓಕೆ, ಇದರಿಂದ ಮತ್ತೆ ಬೇರೆ ಏನಾಗ್ತದೆ ಅಂತಂದರೆ ಅಲ್ಲಿ ಯಾರೋ ನನ್ನ ಜೊತೆ ಮಾತಾಡ್ತಿದ್ದಾರೆ ಅಂತ, ಇದಕ್ಕೆ ನಾವು ಹ್ಯಾಲುಸಿನೇಷನ್ಸ್ ಅಂತ ಕರಿತೀವಿ. ಇಲ್ಲದೆ ಇರೋದು ಧ್ವನಿಗಳು ಕೇಳೋವಂಥ ವಿಚಾರಗಳು ಬರುತ್ತದೆ. ನಂತರ delusions, false firm fixed belief. ಆ ಒಂದು ಬಿಲೀಫಲ್ಲಿ ಏನಾಗ್ತದೆ ಅಂತಂದರೆ ನಿಜವಾಗ್ಲೂ ಏನೋ ಒಂದು ದುರ್ಘಟನೆ ನಡೆದಿದೆ ಅಥವಾ ನನ್ನ ಹಿಂದೆ ಯಾರು ಸಂಚು ರೂಪಣೆ ಮಾಡ್ತಾ ಇದ್ದಾರೆ, ಅವ್ರು ನನಗೇನೋ ಹೊಡೆಯಕ್ಕೆ ಬರ್ತಿದ್ದಾರೆ ಅಂತ ಹೆದರಿಕೆಯನ್ನು ಸ್ಟಾರ್ಟ್ ಆಗ್ತದೆ. ಈ ಚಿತ್ತವಿಕಲತೆ ಅನ್ನೋ ಒಂದು ಲಕ್ಷಣಗಳು, ಈ ರೋಗ ಲಕ್ಷಣಗಳು ಭಾಳ ಜನಕ್ಕೆ ನಾವು ಕಾಣ್ತಾ ಇದೀವಿ. ಅಂದರೆ ನೂರು ಜನಕ್ಕೆ ಒಬ್ಬರಿಗೆ ಅಂತ one percent of the population ಅಂತ ಹೇಳ್ತೀವಿ. ಬಟ್ ಆದರೂ ಕೂಡ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ನಾವು ಅದನ್ನು ಜಾಸ್ತಿ ಕೂಡ ಕಾಣ್ತಾ ಇದ್ದೀವಿ.
ಏಜ್ ರಿಲೇಟೆಡ್ ಸರ್ ಇದು?
ಹಾಂ, ಅದು ಒಂದು ಪರ್ಟಿಕ್ಯುಲರ್ ಏಜ್ ಲಿಮಿಟಲ್ಲಿ ಜಾಸ್ತಿ ಕಾಣ್ತಿದೆ. ಅಂತಲೇ ಈಗ ಅಡ್ಲಸೆಂಟ್ ಪೀರಿಯಡಲ್ಲಿ, ಅಂದರೆ ಈಗ ಆಲ್ಮೋಸ್ಟ್ ಒಂದು ಸೆವೆಂಟೀನ್ ಇಯರ್ಸಿಂದ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಇಯರ್ಸಲ್ಲಿ ಯೂಶ್ವಲಿ ಅದು ನಾವು ನೋಡ್ತೀವಿ, ಅದು ಸ್ಟಾರ್ಟ್ ಆದಾಗ ಸಿಜೋಫ್ರೀನಿಯಾ ಅಂತ ಕಾಯಿಲೆನ.
ಓಕೆ, ಅದನ್ನ ಬೈ ಚಾನ್ಸ್ ನೆಗ್ಲೆಕ್ಟ್ ಮಾಡಿದ್ದೆ ಆಯ್ತು ಅಂದ್ರೆ ಏನೆಲ್ಲ ಆಗ್ಬೋದು ಸರ್?
ಹಾಂ ಹಾಂ ನೆಗ್ಲೆಕ್ಟ್ ಮಾಡಿದರೆ ಅದು ಡಿಸಬಿಲಿಟಿ ಅಂತ ಒಂದು ವಿಚಾರ ಬರುತ್ತದೆ. ಆಮೇಲೆ ಏನಾಗ್ತದೆ ಅಂತಂದರೆ ಈಗ ಮುಂಚೆ ಮುಂಚಿತವಾಗಿ ಡ ವೈದ್ಯರನ್ನ ಕಂಡ್ರೆ ಒಂದು ಯಾವ ಒಂದು ನಾವೊಂದು ಫಾರ್ಮಕೋಥೆರಪಿ ಮತ್ತು ಸೈಕೋಥೆರಪಿ ಅನ್ನೋ ಒಂದು ಸ್ಟಾರ್ಟ್ ಮಾಡಿದರೆ, ಆದಷ್ಟು ಬೇಗ ಸ್ಟಾರ್ಟ್ ಮಾಡಿದರೆ ಡಿಸಬಿಲಿಟಿ ಅನ್ನೋ ಒಂದು ವಿಚಾರ ಇರೋದಿಲ್ಲ. ಇನ್ನೊಂದು ವಿಚಾರ ರೆಸಿಸ್ಟೆನ್ಸ್ ಅಂತ ವಿಚಾರ ಇರೋದಿಲ್ಲ. ಈಗ ಒಂದು ಎರಡು ಮಾತ್ರೆಯಲ್ಲಿ ಹೋಗುವಂಥ ಕಾಯಿಲೆ ಈಗ ನಾನಾ ಥರ ನ ಕಾಯಿಲೆ ಮಾತ್ರೆಗಳು ಕೊಡಬೇಕಂತ ವಿಚಾರಗಳು ಬರ್ತದೆ. ಅದ್ರ ಮೇಲೆ ಏನಾಗ್ತದೆ ಅಂದರೆ ನಾವು ಮಾತ್ರೆ ಕೊಟ್ಟರು ಕೂಡ ಸರಿಯಾಗಿ ಅದು ಪೂರ್ಣವಾಗಿ ಅದು ವಾಸಿ ಆಗೋದಿಲ್ಲ, ಗುಣವಾಗೋದಿಲ್ಲ. ಆವಾಗ ಅದು ತೊಂದರೆ ಆಗ್ತದೆ. ಈ ವಿ ಕಾಯಿಲೆನ ಆದಷ್ಟು ನೀವು ನಮಗೇನು ಇಲ್ಲ ಅಂತ ಆ ಥರ ತಿಳ್ಕೊಬೇಡಿ. ಭಾಳ ಫೇಮಸ್ ಪರ್ಸನಾಲಿಟೀಸ್ಗೂ ಇದೆ. ರಾಬರ್ಟ್ ನ್ಯಾಶ್ ಅಂತೇಳಿ ಮ್ಯಾಥಮೆಟಿಷಿಯನ್ ಅವರಿಗಿತ್ತು, ಪಿಕಾಸೋ ಕೂಡ ಇತ್ತು. ಸೊ ಈ ರೀತಿಯಾದ ನಾನಾ ಥರ ಫೇಮಸ್ ಪರ್ಸನಾಲಿಟಿ ಮತ್ತು ತುಂಬ ಬುದ್ಧಿವಂತರಿಗೆ, ಇಂಟೆಲೆಕ್ಚುಯಲ್ ಪೀಪಲಿಗೂ ಇದೆ. ಸೊ ನಿಮಗೆ ಇದೆ ಅಂತ ಅಂದ ತಕ್ಷಣ ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಒಂದು ಖಿನ್ನತೆಯನ್ನು ಒಳಗಾಡಬಾರ್ದು. ಆಮೇಲೆ ಅವ್ರ family members they should come forward to get the treatment.
ಪ್ರಕರಣ ಏನಾದ್ರು ಹೆಚ್ಚಾಗಿದೆ ಸರ್ ಕಳೆದ ಒಂದು ಐದು ಹತ್ತು ವರ್ಷದಲ್ಲಿ? ಆ ಥರ ಏನಾದ್ರು ಸ್ಟ್ಯಾಟಿಸ್ಟಿಕ್ಸ್ ನೋಡಿದೀರಾ?
ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಪ್ರಕರಣಗಳು ಸ್ವಲ್ಪ ಜಾಸ್ತಿ ಆಗ್ತಿದೆ. ನಮ್ಮ ಒಂದು ನಮ್ಮ ಕ್ಲಿನಿಕಲ್ ಸೆಟ್ಟಿಂಗ್ಸಲ್ಲಿ ನಾವು ನೋಡ್ತಾ ಇದ್ದೀವಿ, ಹೌದು ಜಾಸ್ತಿ ಆಗ್ತಾ ಇದೆ ಅಂತ. ಬಟ್ ಅದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಇನ್ನೂ ಅದು ನಿರೂಪಣೆ ಆಗಿಲ್ಲ ಇನ್ನು.
ಎನಿ ಮ್ಯಾಕ್ರೋ ರೀಸನ್ ಸರ್, ಏನಿರ್ಬೋದು ರೀಸನ್ ಪ್ರಕರಣ ಜಾಸ್ತಿ ಆಗ್ತಿರೋದಕ್ಕೆ is it the changing lifestyle or food, ಏನಿರ್ಬೋದು sir?
ಹಾಂ There are many reasons to have a schizophrenia. It is a multimodal issues. For example, nature ಮತ್ತು ನರ್ಚರ್ ಅಂತ ಕರಿತೀವಿ. ನೇಚರ್ ಅಂದ್ರೆ ಏನು? ನೇಚರ್ ಅಂತಂದ್ರೆ ಜೀನ್ಸ್ ಇರೋ ವಿಚಾರ. ಅಂದರೆ ಈಗ ಬೀಜ ಅದರಲ್ಲೇ ಪ್ರಾಬ್ಲಮ್ ಇದ್ದರೆ ಬರುವಂಥ ಚಾನ್ಸಸ್, ಜೀನ್ಸಲ್ಲೇ ಇರೋ ಪ್ರಾಬ್ಲಮ್ ಇದೆ, ಅದು ಒಂದು ವಿಚಾರ ಇದೆ. ನರ್ಚರ್ ಅಂತ ಅಂದರೆ ಎನ್ವೈರ್ಮೆಂಟಲ್ ಚೇಂಜಸ್. ಸೊ ಈ ಎರಡೂ ಒಂದು ಆ, ಕಾರಣದಿಂದ ಇರೋ ಬರುವಂತಿರೋದ್ರಿಂದ ಇದೇ ಪರ್ಟಿಕ್ಯುಲರ್ ಕಾರಣ ಅಂತ ಇದು ಕೂಡ ಯಾವುದು ಕಂಡುಹಿಡಿದಿಲ್ಲ.
ನಿಮ್ಮ ಹೆಸರು ಸರ್?
ನಾನು ಡಾಕ್ಟರ್ ಧನಂಜಯ್, ಮಾನಸಿಕ ವಿಭಾಗ, E S I C hospital, Rajajinagar.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.